ಜನ ಅದ್ರ ಬಗ್ಗೆ ಆಸಕ್ತಿ ಕಳ್ಕೊಂಡಿದ್ದಾರೆ. NREG ಕೆಲಸವನ್ನು ಮಾಡಿಸೋದೇ ನಮಗೆ ದೊಡ್ಡ ಟಾಸ್ಕ್ ಆಗಿದೆ ಇವಾಗ. ಯಾಕೆಂದರೆ ಈ ನೀತಿ ಯಾವಾಗಿಂದ ಬಂದು 2 ಸಲ GPS ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅವಾಗಿಂದ ಜನರಿಗೆ ಕೆಲಸದ ಮೇಲಿರೋ ಆಸಕ್ತಿ ಅಥವಾ NREGಲಿ ಹೋಗಿ ಕೆಲಸ ಮಾಡಿ ಎರಡೆರಡು ಸರಿ ಫೋಟೋಕ್ಕೆ ವೆಯ್ಟ್ ಮಾಡಿ ತೆಗೆಸ್ಕೊಳ್ಳೋ ಅಂಥದ್ದು ಇದೆಯಲ್ಲ, ಅದು ಬಂದಾಗಿಂದ ನಮಗೆ ಕೆಲಸಗಳಲ್ಲಿ ಕುಂಠಿತವನ್ನು ಕಾಣ್ತಿದ್ದೀವಿ ಸರ್ ನಾವು.
ಹ್ಞೂ. ಓಕೆ, ತಮ್ಮ ಬಗ್ಗೆ ನಾನು ಕೇಳಬೇಕಾಗಿತ್ತು. ಇವತ್ತು ತಾವು ರಾಜಕೀಯಕ್ಕೆ ಅಂತಂದರೆ ಇವತ್ತು ಗ್ರಾಮೀಣ ಭಾಗದ ಸೇವೆಗೆ ತಾವು ಬಂದಿದ್ರಿ ವಿದ್ಯಾವಂತರಾಗಿ.
ಸರ್.
ಏನಕ್ಕೋಸ್ಕರ ಈ ಗ್ರಾಮ ಪಂಚಾಯತಿಯ ಸೇವೆ ತಾವು ಆಯ್ಕೆ ಮಾಡ್ಕೊಂಡಿದ್ದು? ಸೊ ಏನು ಮಾಡಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡ್ಬಂದಿದ್ದು ಅಂತ?
ಇಲ್ಲ ಸರ್, ನಾವು ವಿದ್ಯಾವಂತರಾಗಿ ನಮಗೆ ಆಯಿತು, ನಮ್ಮ ಇದರಲ್ಲಿ ಗೆದ್ದವರು ಎಲ್ರಿಗೂ ಬೇಕಾದಷ್ಟು ಅವಕಾಶಗಳಿದ್ರೂ ಕೂಡ ರಾಜಕೀಯದಲ್ಲಿ ನಮ್ಮ ಊರಿನಂಥ ಊರುಗಳಲ್ಲಿ ಒಂದಷ್ಟು ಜನರ ಧ್ವನಿಯಾಗಿ ನಿಲ್ಲಬೇಕು, ಒಂದಷ್ಟು ಸಮಸ್ಯೆಗಳತ್ತ ಬೆಳಕು ಚೆಲ್ಲಬೇಕು, ಸರ್ಕಾರದ ಮಟ್ಟದಲ್ಲಿ ನಮ್ಮ ಊರಿನಲ್ಲಿ ಒಂದಷ್ಟು ಅಭಿವೃದ್ಧಿಗಳನ್ನು ಮಾಡಬೇಕು ಅನ್ನೋ ಮಹತ್ತರವಾದ ಆಶಯಗಳನ್ನು ಇಟ್ಕೊಂಡು ನನ್ನ ತಂದೆಯವ್ರ ಕನಸು ಕೂಡ ಆಗಿತ್ತು. ಆ ಕನಸನ್ನು ನೆರವೇರಿಸಬೇಕು ಅನ್ನೋ ದೃಷ್ಟಿಯಿಂದ ನಾನು ಈಗ ಇದಕ್ಕೆ ರಾಜಕೀಯಕ್ಕೆ ಎಂಟ್ರಿ ಆಗಿದ್ದು ಸರ್.
ಹ್ಞೂ ಹ್ಞೂ. ಇವತ್ತು ತಾವು ಅಧ್ಯಕ್ಷರಾದ ಮೇಲೆ ಏನೆಲ್ಲ ಕಾರ್ಯಗಳನ್ನ ಸಾಧನೆಗಳನ್ನ ಮಾಡೋಕ್ಕೆ ಸಾಧ್ಯವಾಯಿತು?
ಆದ್ಯಂತ ಹೋಲಿಸ್ಕೊಂಡ್ರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮ್ಗೆ ಒಂದಷ್ಟು ಕೆಲಸಗಳನ್ನ ನಮ್ಮ ಕಾಲದಲ್ಲಿ ಮಾಡಿದೀವಿ ಅನ್ನುವಂಥ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹ್ಞೂ ಹ್ಞೂ
ಯಾಕಂತಂದ್ರೆ ನಾವೀಗ ನಮ್ಮ ಊರಲ್ಲಿ ನಾವು ಹೇಳಿದೆ ಶರಾವತಿ ಹಿನ್ನಡೆಯಿಂದ ಬಂದವರು ಅಂತ ಹೇಳಿ, ಆಗ ಬಂದಾಗ ನಮಗೆ ಇಲ್ಲಿ ಒಂದು ಬಾರೆಹಳ್ಳ ಚೆಕ್ ಡ್ಯಾಮ್ ಅಂತ ಒಂದು ಕಟ್ಬಿಟ್ಟು ನಮ್ಮ ಊರನ್ನೆಲ್ಲ ತಂದ್ಬಿಟ್ಟು ಇಲ್ಲಿ ಬಿಟ್ಬಿಟ್ರು.
ಹ್ಞೂ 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 ಹ್ಞೂ
ಅವಾಗ ಏನಾಯ್ತು ಅಂದ್ರೆ ಇಲ್ಲಿ 8-10 ವರ್ಷ ನಮ್ಮ ಊರಲ್ಲಿ ಬರಗಾಲನೇ ಇತ್ತು ಸರ್, ಯಾವುದೇ ನೀರಿನ ವ್ಯವಸ್ಥೆಗಳು ಇರಲಿಲ್ಲ. ಈಗ ಮುಂದುವರೆದು ಏನಾಗಿದೆ ಅಂದ್ರೆ ಒಂದಷ್ಟು ನಮ್ಮ ರಾಜಕೀಯ ಧುರೀಣರಿಂದ ಎಲ್ಲರಿಂದ ಸಹಕಾರದಿಂದ ನಮಗೀಗ ತುಂಗಾ ಏತಾವರಿ ನೀರನ್ನ ನಾವು ಪಡ್ಕೊಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಮ್ಮ ಶಾಸಕರಿರ್ಬೋದು, ಹಳೆ ಇದ್ದಂತಹ ಶಾಸಕರು, ಅವರೆಲ್ಲರ ಪ್ರಯತ್ನದಿಂದ ಹೇಳಿ ನಮ್ಗೆ ಇವಾಗ ಡ್ಯಾಮ್ಗೆ ನೀರು ಬರ್ತಾ ಇದೆ.
ಹ್ಞೂ ಹ್ಞೂ
ಆ ನೀರು ಬಂದ್ರೆ ಏನಾಗಿದೆ ಅಂದ್ರೆ ಫುಲ್ ಎಲ್ಲ ಕೂಡ ವೇಸ್ಟೇಜ್ ಆಗಿ ಆ ನೀರನ್ನ ಹಾಗೆ ಹರಿದೋಗುವಂಥ ಪ್ರಯತ್ನ ಆಗ್ತಾ ಇತ್ತು.
ಹ್ಞೂ
ಒಂದಷ್ಟು ಕೊರಕಲು ಸವಕಳಿ ಕೂಡ ಉಂಟಾಗಿತ್ತು. ಮೊನ್ನೆ ನಾವು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಆದ ನಂತರದಲ್ಲಿ ನಮ್ಮ ಮಾನ್ಯ ಶಿಕ್ಷಣ ಸಚಿವರು ಹಾಗೂ ಉಸ್ತುವಾರಿ ಸಚಿವರಾಗಿರುವಂತಹ ಎಸ್ ಮಧು ಬಂಗಾರಪ್ಪ ಅವರು ಹಾಗೂ ನಮ್ಮ ಜನಪ್ರಿಯ ಶಾಸಕರಾಗಿರುವಂತಹ ನಮ್ಮ ಮೇಡಮ್ ಆಗಿರುವಂತಹ ಶ್ರೀಮತಿ ಶಾರದಾಪುರ ನಾಯಕ್ ಮೇಡಮ್ ಅವರನ್ನ ನಮ್ಮ ಗ್ರಾಮ ಪಂಚಾಯತಿಗೆ ಕರೆಸಿದ್ವಿ. ಅವರಿಗೆ ನಮ್ಮ ಪಂಚಾಯತಿಯಲ್ಲಿರುವ ಸಾಧಕ ಬಾಧಕಗಳನ್ನು ಹಾಗೂ ವಿಶೇಷವಾಗಿ ನಮ್ಮ ಡ್ಯಾಮ್ನ ತೋರಿಸಿದಂಥ ಸಂದರ್ಭದಲ್ಲಿ ತಕ್ಷಣದಲ್ಲೇ ಸಚಿವರು ಹಾಗೂ ನಮ್ಮ ಶಾಸಕರ ಅನುದಾನದಿಂದ ಅಂತ ಹೇಳಿ 3 ಲಕ್ಷ ರೂಪಾಯಿ, 3 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿಕೊಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ರು. ಅದೇ ಮಾತಿನಂತೆ ನಮ್ಮ ಶಾಸಕರು ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ DS Shivakumar ಅವರು ಬಂದಂತಹ ಸಂದರ್ಭದಲ್ಲಿ ಶಾಸಕರು ಕೂಡ ಅದ್ರ ಬಗ್ಗೆ ಬೆಳಕು ಚೆಲ್ಲಿದ್ರು. ಈ ಥರ ಆಗಿದೆ ಸರ್, ಇಂಥ ಸಮಸ್ಯೆಗಳು ನನ್ನ ವ್ಯಾಪ್ತಿಯಲ್ಲಿ ತುಂಬ ಇದೆ ಅಂತ ನಮ್ಮ ಶಾಸಕರು ಅದನ್ನು ತಿಳಿಯಪಡಿಸಿದಾಗ ತಕ್ಷಣದಲ್ಲೇ DK Shivakumar ಅವರು 3 ಕೋಟಿ ಅನುದಾನವನ್ನು ತಕ್ಷಣನೇ ಪುಟ್ಟಪ್ ಅಂತ ಬರೆದುಕೊಟ್ಟು ಅದನ್ನು ನಮ್ಮ ಉಪಾಧ್ಯಕ್ಷರು ಫಾಲೋ ಅಪ್ ಮಾಡಿ, ಆ ಕ್ರೆಡಿಟ್ ಎಲ್ಲ ನಿಜವಾಗ್ಲೂ ನಮ್ಮ ಉಪಾಧ್ಯಕ್ಷರಿಗೆ ಹೋಗಬೇಕು, ಅದನ್ನು ಬೆಂಗಳೂರಿಗೆ ಹೋಗಿ ಪುಟ್ಟಪ್ ಮಾಡಿ ಈಗ ನೀರಾವರಿ ಇಲಾಖೆಯಿಂದ 3 ಕೋಟಿ ಅನುದಾನವನ್ನು ತರಲಿಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಹಾಗೂ ಉಪಾಧ್ಯಕ್ಷ ಸಹಕಾರದಿಂದ ಸಾಕಾರ ಆಗಿದೆ ಸರ್, ಒಂದನೇದಾಗಿ. ಎರಡನೇದು, ಈಗ ನಮಗೆ ಏನು ಸಣ್ಣ ಪುಟ್ಟ ಅನುದಾನಗಳು ಬೇಕು, ಈಗಿರುವಂತಹ ಶಾಸಕರಿಂದ ಆಯಿತು, ನಮ್ಮ ಶಾಸಕರಾಗಿರುವಂಥ ಶಾರದಾಪುರ ನಾಯಕ್ ಮೇಡಮಿಂದ ಒಂದಷ್ಟು ಅನುದಾನಗಳನ್ನು ತಂದು ಕೆಲಸವನ್ನು ಮಾಡಿದ್ದೀವಿ. ಆಮೇಲೆ ಈಗ ನಮ್ಮ ಶ್ರೀಯುತ ರುದ್ರೇಗೌಡ ಸರ್ ಅವರು ನಮ್ಮ ಶಾಲೆಗೆ ಒಂದು 6 ಲಕ್ಷ ರೂಪಾಯಿನ ಅನುದಾನವನ್ನು ನೀಡಿ ಅದನ್ನು ಕೂಡ ತಂದು ಕೆಲಸ ಮಾಡುವಂಥ ಸಹಕಾರವನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಮ್ಮ ಪಂಚಾಯಿತಿಯಲ್ಲಿ ಮೂಲಭೂತ ಹಕ್ಕುಗಳಾಗಿರುವಂಥ ಜೊತೆಗೆ ಸ್ವಚ್ಛತೆಯನ್ನು ಮೇಂಟೈನ್ ಮಾಡಬೇಕು.
ಹ್ಞೂ
ಆದಷ್ಟು ನಮ್ಮ ಎಲ್ಲ ಏನಿದೆ ಭಾರತ ಮಿಷನ್ ಅಡಿಯಲ್ಲಿ ನಮ್ಮ ಎಲ್ಲ ಆದ್ಯತೆಯನ್ನ ಸ್ವಚ್ಛತೆಗೋಸ್ಕರನೇ ಮೀಸಲಿಟ್ಟಿದ್ದೀವಿ ಅಂದರೆ ತಪ್ಪಿರ್ಲಿಕ್ಕಿಲ್ಲ. ನೀವು ನೋಡ್ಬೋದು, ನಮ್ಮ ಪಂಚಾಯತಿ ಹೊರಭಾಗದಲ್ಲಿ ಆದಷ್ಟು ಕೂಡ ನಾವು ಡ್ರೈನೇಜ್ಗಳು ಎಲ್ಲೂ ಕೂಡ ಕಸ ಇದ್ದು ಅದರಿಂದ ಸೊಳ್ಳೆ ಮತ್ತೊಂದು ಡೆಂಗ್ಯೂ ಎಲ್ಲ ತುಂಬ ಬಂತು. ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೇರೆ ಪಂಚಾಯತಿಗಳು ಹೋಲಿಸ್ಕೊಂಡ್ರೆ ತುಂಬ ಕಡಿಮೆ ಮಟ್ಟದಲ್ಲಿ, ಯಾಕೆಂದರೆ ನಾವು ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಬಂದಿರುವಂತಹ ಅನುದಾನಗಳನ್ನು ತುಂಬ ಉತ್ತಮ ರೀತಿಯಲ್ಲಿ ಹಂಚಿಕೆ ಮಾಡಿ ಎಲ್ಲ ಕೂಡ ಕೆಲಸಗಳನ್ನು ಸಮರ್ಪಕವಾಗಿ ಮಾಡಿದ್ದೇವೆ.
ಈಗ ಸ್ವಚ್ಛ ಭಾರತ ಮಿಷನ್ ಯೋಜನೆಗೆ ಆದ್ಯತೆ ತಾವು ಕೊಡ್ತಾ ಇದ್ರಿ.
ಹೌದು,
ತಾವು ಎಷ್ಟೇ ಆದ್ಯತೆ ಕೊಟ್ಟರು ಕೂಡ ಜನರು ಅದಕ್ಕೆ ಸಹಕರಿಸಬೇಕಾಗಿದೆಯಲ್ಲ, ಅದನ್ನ ಏನು ಹೇಳ್ತೀರಾ?
ನಿಜವಾಗ್ಲೂ ಸರ್
ಜನರ ಬಗ್ಗೆ ಏನು ಹೇಳ್ತೀರಾ ಈ ಒಂದು ಇದಕ್ಕೆ?
ಜನರ ಸ್ಪಂದನೆ ಅತ್ಯಂತ ಅಗತ್ಯ ಇದೆ ಸರ್. ಯಾಕೆ ಅಂತ ಅಂದರೆ ನಾವು ಈಗ ಎಲ್ಲ ಮನೆ ಮನೆಗೆ ಡಸ್ಟ್ಬಿನ್ಗಳನ್ನ ಕೊಟ್ಟಿದ್ದೀವಿ, ಸ್ವಚ್ಛತೆಯನ್ನು ಇದು ಮಾಡಿ ಅಂತ ಹೇಳಿ.
ಹ್ಮ್. ಹ್ಮ್.
ನಮ್ಮ ಕಣ್ಣೆದುರುಗಡೆನೆ. ಆದರೆ ಈಗ ಹಳ್ಳಿ ನಮ್ಮ ಪ್ರದೇಶದಲ್ಲಿ ಗ್ರಾಮೀಣ ಸೆಕ್ಟರ್ಸಲ್ಲಿ ಕಡಿಮೆ ಇದೆ ಸರ್.
ಹ್ಮ್.
ಯಾಕೆಂದರೆ ಅವ್ರದ್ದೇ ಆದ ಕಸ ಹಾಕ್ಲಿಕ್ಕೆ ಒಂದು ವ್ಯವಸ್ಥೆಗಳಿರುತ್ತೆ, ಅಷ್ಟು ಸಮಸ್ಯೆ ಇಲ್ಲ.
ಹ್ಮ್.
ಬಟ್ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಅಂದರೆ ನಮಗೆ ತೆವರೆಕೊಪ್ಪ, ಗುಡ್ಡದ ಹರಕೆರೆ, ಅನ್ಪಿನಕಟ್ಟೆ ಅಂತಹ ಸಿಟಿ ಲೇಔಟ್ಗಳು ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಯ ವ್ಯವಸ್ಥೆ ಏನು ಅಂದರೆ ನಾವು ಕಸ ಗಾಡಿ ಕಳಿಸಿದ್ರು ಆ ಟೈಮಿಗೆ ಅವರು ಹಸಿ ಕಸ ಒಣ ಕಸನ ಬೇರೆ ಮಾಡಲ್ಲ, ಹಾಗೇನೆ ತುಂಬಿ ಕಳಿಸ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅದನ್ನ ತಂದು ನಮಗಿಲ್ಲಿ ಅದನ್ನ ಕ್ಲೀನ್ ಮಾಡೋದು ಮತ್ತೊಂದು ದೊಡ್ಡ ಸಮಸ್ಯೆನೇ ಆಗಿದೆ ಸರ್.
ಹ್ಮ್.
ಹಾಗಾಗಿ ಇದಕ್ಕೆ ನಿಜವಾಗ್ಲೂ ನಮ್ಮ ಜೊತೆಗೆ ಜನಸಾಮಾನ್ಯರು ಹಾಗೂ ಪ್ರಜೆಗಳು ಕೈ ಜೋಡಿಸಿದ್ರೆ ಒಳ್ಳೆ ರೀತಿಯ ಆಡಳಿತವನ್ನ, ಸ್ವಚ್ಛತೆಯನ್ನ ಕಾಪಾಡ್ಬೋದು.
ಹ್ಮ್. ಹ್ಮ್. ಅಧ್ಯಕ್ಷರ, ತಮ್ಮ ಅವಧಿಯಲ್ಲಿ ಏನು ಸವಾಲು ಅಂದರೆ ಹೇಗಿತ್ತು, ಹೇಗೆ ಬಂದಿತ್ತು ಒಂದು ಸವಾಲು ಅಂತಕ್ಕಂಥ ಏನಾದರೂ ಇತ್ತಾ?
ಆ ಥರದ್ದು ಸವಾಲು ಅನ್ನೋದಕ್ಕಿಂತನೂ ಪ್ರತಿಯೊಂದು ಸಮಸ್ಯೆನೂ ನಾವು ಸವಾಲಾಗೆ ತಗೊಂಡಿದ್ದೀವಿ ಸರ್.
ಹ್ಮ್.
ಯಾವುದೇ ಸಮಸ್ಯೆನೂ ಯಾವುದೇ ಊರಲ್ಲಿ ಯಾವುದೇ ಸಮಸ್ಯೆಗಳಾಗಿರ್ಬೋದು, ಆ ತಕ್ಷಣಕ್ಕೆ ನಿಂತು ಈ ಥರದ ಸಮಸ್ಯೆಗಳಿದ್ರೆ ಎಲ್ಲರೂ ಕೂಡ ಹೋಗಿ ನಿಂತು ಅದನ್ನು ಪರಿಹರಿಸುವಂಥ ಪ್ರಯತ್ನ ಮಾಡಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ನಮ್ಗೆ ಇವಾಗ್ಲೂ ಜ್ವಲಂತ ಸಮಸ್ಯೆ ಅಂತ ಅಂದ್ರೆ ನೀವು ಈಗ ಬರುವಾಗ ನೋಡ್ಬೋದು ಸರ್, ಅಲ್ಲಿ ಒಂದು ನಮಗೆ ಕಸದ ಘಟಕ ಆಗಿದೆ.
ಹ್ಮ್. ಹ್ಮ್.
ಕಸದ ಘಟಕ ನಮಗೆ 2004ರಲ್ಲಿ ನಮ್ಮ ಊರಿಗೆ ಬಂದಾಗ ತುಂಬಾ ಅಪೋಸ್ ಆಯಿತು ಎಲ್ಲ ಪಂಚಾಯತಿಗಳಿಂದ, ಅದು ಬೇಕು ಬೇಡ ಅನ್ನೋದ್ರ ಬಗ್ಗೆ.
ಹ್ಮ್. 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 ಹ್ಮ್.
ಬೇಡ ಬೇಕುಗಳ ಮಧ್ಯೆ ಒಂದಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ಅಂತಾರಲ್ಲ, ಅದರಿಂದ ಆಯ್ತು ಸರ್.
ಹ್ಮ್. ಹ್ಮ್.
ಅದು ನಮ್ಮೂರಿಗೆ ಇವಾಗ ಒಂಥರ ಕಂಟಕಪ್ರಾಯವಾಗಿ ಪರಿಗಣಿಸಿದೆ.
ಹ್ಮ್. ಹ್ಮ್.
ನಮ್ಗೆ ಈಗಿರುವಂತಹ ಜ್ವಲಂತ ಸಮಸ್ಯೆ ಅಂದ್ರೆ ಆ ಕಸದ ಘಟಕನೇ.
ಹ್ಮ್. ಅವತ್ತು ವಿರುದ್ಧವಾಗಿತ್ತು, ಇವತ್ತು ಹೇಗಿದೆ?
ನಾವು ಇವತ್ತು ಕೂಡ ವಿರುದ್ಧವಾಗೇ ಇದ್ದೀವಿ ಸರ್. ಯಾಕೆಂದ್ರೆ ಅಲ್ಲಿಯ ನಗರಸಭೆಯ ಶಿವಮೊಗ್ಗ ವ್ಯಾಪ್ತಿಯ ಎಲ್ಲ ಕಸವನ್ನು ತಂದು ಇಲ್ಲಿ ಡಂಪ್ ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಅವರು ಓಡಾಡುವಂತಹ ವಾಹನ ದಟ್ಟಣೆಗೆ ನಮ್ಮ ಊರಿನ ಪೂರ್ತಿ ರೋಡ್ ಕೂಡ ಹಾಳಾಗಿದೆ.
ಹ್ಮ್. ಹ್ಮ್.
ಆ ರೋಡನ್ನ ಯಾವುದೇ ಥರದ ಮೊನ್ನೆ ಕೂಡ ಹೋಗಿ ಅವರಿಗೆ ಹೇಳಿ ಬಂದಿದ್ದೀವಿ. ಆಮೇಲೆ ಆ ಕಸದ ಗಾಡಿಗಳನ್ನ ಮುಚ್ಕೊಂಡು ಬರಲ್ಲ.
ಹ್ಮ್.
ಒಂದಷ್ಟು ಏನಂದ್ರೆ ಸಂಜೆ ಟೈಮಲ್ಲಿ ವಯಸ್ಸಾದವರಿದ್ದಾರೆ, ಮಕ್ಕಳಿದ್ದಾರೆ, ಅವರ ಆರೋಗ್ಯದ ಮೇಲೆಲ್ಲ ಮುಂದಿನ ದಿನಗಳಲ್ಲಿ ಇದು ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತೆ ಅನ್ನೋದು ನಮ್ಮ ಇವತ್ತಿಗೂ ಕೂಡ ಎಲ್ಲರಿಗೂ ತುಂಬಾ ದುಃಖಪ್ರಾಯವಾದ ವಿಷಯ.
ಹ್ಮ್. ಹ್ಮ್.
ನಾವು ಇವತ್ತಿಗೂ ಸರ್ಕಾರಕ್ಕೆ ಮನವಿ ಮಾಡೋದೇನು ಅಂದ್ರೆ, ಈ ತರ ಊರಿಲ್ಲದೆ ಇರುವಂತ ಜಾಗದಲ್ಲಿ ಎಲ್ಲಾದ್ರೂ ಅವಕಾಶಗಳಿದ್ರೆ ದಯವಿಟ್ಟು ಅದನ್ನ ಶಿಫ್ಟ್ ಮಾಡಿ ನಮ್ಮ ಊರಿಗೆ ಇದರಿಂದ ಮುಕ್ತಿ ಕೊಡಬೇಕು ಈ ಕಸದಿಂದ ಅನ್ನೋದೇ ನಮ್ಮ ಎಲ್ಲರ ನಮ್ಗೆ ಇವತ್ತು ಇರುವಂತ ಜ್ವಲಂತ ಸಮಸ್ಯೆ, ಮುಂದೆ ನಮ್ಮ ಮಕ್ಕಳಿಗೂ ಕೂಡ ಇರುವಂತಹ ಸಮಸ್ಯೆ ಅದೇನೆ ಸರ್. ಅದ್ರ ನಿಟ್ಟಲ್ಲಿ ತುಂಬಾ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್.
ಅದಕ್ಕೆ ಸರ್ಕಾರ ಕೂಡ ಕೈ ಜೋಡಿಸ್ಬೇಕು ಅನ್ನೋದು ನಾನು ಈ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಸರ್.
ಅಧ್ಯಕ್ಷರನ್ನ ಮಾತಾಡ್ಸಿದ್ವಿ, ಉಪಾಧ್ಯಕ್ಷರು ಕೂಡ ಒಂದು ಅವಕಾಶ ಮಾಡಿಕೊಡೋಣ.
ಕೊನೆಯದಾಗಿ ಅಧ್ಯಕ್ಷರು ನಮ್ಮ ಒಂದು ಯುವ ಜನತೆಗೆ ಹಾಗೂ ಮಹಿಳೆಯರಿಗೆ ವಿಶೇಷವಾಗಿ ಏನು ಸಂದೇಶ ಕಿವಿ ಮಾತು ಕೊಡೋಕೆ ಇಷ್ಟಪಡ್ತಾರಂತ?
ಸರ್, ಇವಾಗ ಸರ್ಕಾರದಲ್ಲಿ ಮಹಿಳೆಯರಿಗೆ ಅಂತಲೇ ವಿಶೇಷ ಸವಲತ್ತು ಸೌಕರ್ಯಗಳನ್ನು ಕೊಡ್ತಾ ಇದೆ.
ಹ್ಞೂ
ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ NRML ಅನ್ನೋದೊಂದನ್ನು ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಅದರಲ್ಲಿ ಏನಂದರೆ ಮಹಿಳೆಯರ ಆರ್ಥಿಕವಾಗಿ ಸಬಲರನ್ನು ಮಾಡಲಿಕ್ಕೆ ಅವರಿಗೆ ಸಾಲದ ವ್ಯವಸ್ಥೆ ಇರ್ಬೋದು, ಅವರಿಗೆ ಏನು ಮಾಡಲಿಕ್ಕೆ ಮಿಷನರಿಗಳ ವ್ಯವಸ್ಥೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ಅತ್ಯಂತ ತುಂಬಾ ತುಂಬ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಯಾವುದನ್ನು ಕೂಡ ಅದನ್ನು ಎಲ್ಲ ಮಹಿಳೆಯರು ಉಪಯೋಗಿಸ್ಕೋಬೇಕು. ಇವಾಗ ಏನಾದರೂ ಸ್ವಂತ ಉದ್ಯೋಗವನ್ನು ಮಾಡಿ ಅದರಲ್ಲಿ ಜನ ತಮ್ಮ ಸಂಸಾರವನ್ನು ಕಟ್ಕೋಬೇಕು, ಜೊತೆಗೆ ಸ್ವಾವಲಂಬಿಗಳಾಗಿ ಉದ್ಯೋಗವನ್ನು ಮಾಡಬೇಕು ಅನ್ನೋದು ನಂದು ಈ ಮೂಲಕ ಕೂಗು ಸರ್.
ಹ್ಞೂ
ಜೊತೆಗೆ ಸರ್ಕಾರ ನಮಗೆ ಏನು ಅನುದಾನಗಳನ್ನು ಕೊಡ್ತಾ ಇದೆಯೋ ಅದನ್ನು ಖಂಡಿತವಾಗ್ಲೂ ಹೆಚ್ಚಿನ ಬಲ್ಲಿ ಕೊಟ್ಟು ಗ್ರಾಮ ಪಂಚಾಯಿತಿಯ ಆಡಳಿತಕ್ಕೆ ಸುಗಮವಾಗಲಿಕ್ಕೆ ಒಂದಿಷ್ಟು ಸಹಕಾರವನ್ನು ಕೊಡಬೇಕು ಅನ್ನೋದು ನಂದು ಕೋರಿಕೆ ಸರ್.
ಹ್ಞೂ
ಜೊತೆಗೆ ನೀವು ಮಾತಾಡ್ತೀಯಣ್ಣ?
ಹ್ಞೂ ನೀವು.
ನಾವು ಜಿಲ್ಲಾ ಪಂಚಾಯತ್.